ಶಿವ, ಪ್ರೀತಿ ವಿಚಾರ ಅಂತ ಬಂದಾಗ ನಿನ್ನನ್ನು ಪೂಜಿಸುವುದಕ್ಕಿಂತ ಹೆಚ್ಚಾಗಿ ನಿನ್ನನ್ನು ಅನುಸರಿಸಬೇಕಂತಹ ಮನಸ್ಸು ನನ್ನಲ್ಲಿದೆ. ಯಾಕೆ ಈ ಮಾತನ್ನು ಹೇಳ್ತಿದ್ದೇನಂತ ನಿಮಗೆಲ್ಲರಿಗೂ ಭಾವುಕರಾಗಿರ್ಬೋದು. ಶಿವ ಪಾರ್ವತಿಯರಂತಹ ಪ್ರೀತಿ ನಮ್ಮ ಈ ಕಾಲಘಟ್ಟದಲ್ಲಾಗಿರ್ಬೋದು, ಮುಂದೆನೂ ಆಗಿರ್ಬೋದು, ಅಂತಹ ಪವಿತ್ರ ಪ್ರೀತಿ ಯಾರಲ್ಲಿಯೂ ಬರಲು ಸಾಧ್ಯವಿಲ್ಲ ಅಂತ ಹೇಳಿಕೆ ನಾನು ಇಷ್ಟಪಡ್ತೇನೆ. ಎಂಥ ಪ್ರೀತಿ ಅಂತ ಹೇಳಿ ಪ್ರತಿಯೊಬ್ಬರು ತಿಳ್ಕೊಳ್ಬೇಕು. ಸೀತಾಮಾತೆಗಾಗಿರ್ಬೋದು ಅಥವಾ ಪಾರ್ವತಿಗೆ ಆಗಿರ್ಬೋದು, ಅಂತಹ ಪ್ರೀತಿಯನ್ನು ನಾವು ಪ್ರೇರಣೆ ಆಗಿರ್ಬೋದು ಒಂದು ಸೂಚಿಸ್ತೇವೆ. ಅಂತಹ ಪ್ರೀತಿ ನಮ್ಮದಾಗಬೇಕು ಅಂತ ಹೇಳಿ ಯಾಕೆ ಅವರನ್ನು ನಾವು ಒಂದು ಉದಾಹರಣೆಯಾಗಿ ಯಾಕೆ ತಗೊಳ್ದುಕೊಳ್ತೇವೆ ಅಥವಾ ಅವರನ್ನು ಯಾಕೆ ಸೂಚಿಸ್ತಾರೆ ಅನ್ನೋದಕ್ಕೆ ಕೂಡ ಒಂದು ನಿಗೂಢ ಕಾರಣ ಇದೆ. ನಮಗೆಲ್ಲರಿಗೂ ಗೊತ್ತಾ, ನಾವು ಅನ್ಕೊಂಡಿರ್ತೇವೆ ಅವರು ದೇವಾನು ದೇವತೆಗಳು, ಅವರಿಗೆ ಪ್ರೀತಿ ಪಡೆಯೋದ್ರಲ್ಲಿ ಯಾವುದೇ ರೀತಿಯ ಅಭ್ಯಂತರವಿರಲ್ಲ, ಜಾತಿಗಳಿರಲ್ಲ, ಅಥವಾ ಅವರಲ್ಲಿ ಒಂದು ವೈಮನಸ್ಸಿರುವುದಿಲ್ಲ ಅಂತ ಹೇಳಿ. ಹ್ಮ್ ತಪ್ಪು ಕಲ್ಪನೆ. ಯಾರ ಹತ್ರ ಆದ್ರೂ ಒಂದು ಪ್ರೀತಿ ಅಂತ ಪ್ರೀತಿ ಅಂದ್ರೆ ಏನು ಅಂತ ಕೇಳಿದಾಗ ಎಲ್ಲರಲ್ಲಿ ಬರುವ ಒಂದು ಒಂದು ಉತ್ತರ ಆಗಿರ್ಬೋದು. ಪ್ರೀತಿ ಅಂತ ಹೇಳಿದ್ರೆ ಕರುಣೆ ಆಗಿರ್ಬೋದು, ಪ್ರೀತಿ ಅಂತ ಹೇಳಿದ್ರೆ ಕಾಳಜಿ ಆಗಿರ್ಬೋದು, ಅಥವಾ ಅವರಿಗೆ ಒಂದು ಕೊಡುವ ಗೌರವ ಆಗಿರ್ಬೋದು, ಅಥವಾ ಪ್ರೀತಿ ಅಂತ ಹೇಳಿದ್ರೆ ಅಸೂಯೆ ಆಗಿರ್ಬೋದು, ಪ್ರೀತಿ ಅಂತ ಹೇಳಿದ್ರೆ ಒಂದು ಜವಾಬ್ದಾರಿ ಆಗಿರ್ಬೋದು. ಇನ್ನು ಹತ್ತು ಹಲವಾರು ಜನ ತಮ್ಮ ಒಂದು ಭಾವನೆಗಳ ಮುಖಾಂತರ ಪ್ರೀತಿಯನ್ನು ವ್ಯಕ್ತಪಡಿಸ್ತಾರೆ. ಪ್ರೀತಿ ಅಂತ ಹೇಳಿದ್ರೆ ಕೋಪ ಆಗಿರ್ಬೋದು, ಪ್ರೀತಿ ಅಂತ ಹೇಳಿದ್ರೆ ತಾಳ್ಮೆ ಆಗಿರ್ಬೋದು, ಅಥವಾ ಅನುಸರಿಸಿಕೊಂಡು ಹೋಗುವಂತಹ ಪ್ರೀತಿಯಾಗಿರ್ಬೋದು. ಆದರೆ ನಿಜವಾದ ಪ್ರೀತಿ ಎಂಥದ್ದು ಅಂತ ಹೇಳಿ ಶಿವ ಪಾರ್ವತಿಯರನ್ನು ನೋಡಿ ನಾವು ಕಲಿಯಬೇಕು. ಇವತ್ತಿನ ಕಲಿಯುಗದ ಪ್ರೀತಿ ಹೇಗಂದ್ರೆ, ಇವತ್ತು ನೋಡಿ ಇವತ್ತೇ I love you ಹೇಳುವಂತಹ ಕಾಲ, ಇವತ್ತು ಹಾಯ್ ಅಂತ ಹೇಳಿ ನಾಳೆ ಬಾಯ್ ಅಂತ ಹೇಳಿ ಇನ್ನು ಮುಂದೆ ಬ್ಲಾಕ್ ಅಂತ ಹೇಳಿ ಮುಗಿಯುವಂತಹ ಪ್ರೇಮ. ಇಂತಹ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಆದರೆ ಅವತ್ತಿನ ಪ್ರೀತಿಯನ್ನು ನೋಡಿ ನಾವು ಒಂದು ಕ್ಷಣಕ್ಕೆ ನಗಾಡ್ತೇವೆ ಅಥವಾ ನಾವು ಅವರನ್ನು ಒಂದು ಟೀಕೆ ಮಾಡ್ತೇವೆ. ಅಂತಹ ಪವಿತ್ರ ಪ್ರೀತಿ ಇವತ್ತಿಗಲ್ಲ, ಮುಂದಿನ ಕಾಲದಲ್ಲಿ ಬರಲು ಸಾಧ್ಯ ಇಲ್ಲ. ಯಾಕಂದ್ರೆ ಪಾರ್ವತಿ ಅಂತಹ ಪವಿತ್ರ ಪ್ರೀತಿ ಯಾವುದೇ ಹೆಣ್ಣಿಗೂ ಬರಲಿಕ್ಕೆ ಸಾಧ್ಯ ಇಲ್ಲ. ಇಡೀ ಸಮಾಜವೇ ಆಗಿರ್ಬೋದು, ಇಡೀ ಅವಳ ಕುಟುಂಬನೇ ಎದುರು ಹಾಕೊಂಡು ಪಾರ್ವತಿ ಒಂದು ಶಿವನ ಹಿಂದೆ ಹೋಗ್ತಾಳಲ್ಲ, ಅದು ನಿಜವಾದ ಪ್ರೀತಿ. ಪಾರ್ವತಿಗೆ ಗೊತ್ತಿರ್ತದೆ, ಸಕಲ ಚರಾಚರಿಯನ್ನು ಇಷ್ಟಪಡುವ ಶಿವನು ನನ್ನನ್ನು ಹೇಗೆ ಇಷ್ಟಪಡ್ತಾನಂತ ಹೇಳಿ ಯಾವತ್ತೂ ಅವಳಿಗೆ ಒಂದು ಕ್ವಶನ್ ಆಗಿರ್ಬೋದು ಅಥವಾ ಒಂದು ಭಾವನೆಗಳವಳಲ್ಲಿ ಬಂದಿರಲ್ಲ. ಎಂತಹ ಪ್ರೀತಿ! ಇವತ್ತಿನ ಕಾಲಘಟ್ಟದಲ್ಲಿ ನಾವೇನ್ ಕೇಳ್ತೇವೆ, ನಿನ್ನ ತಾಯಿ ಇಂಪಾರ್ಟೆಂಟಾ ನಿನಗೆ, ನಿನ್ನ ಅಕ್ಕ ತಂಗಿ ಇಂಪಾರ್ಟೆಂಟ್ ಅಥವಾ ನಾನು ಅಂತ ಹೇಳಿ. ಎಷ್ಟರ ಮಟ್ಟಿಗೆ ಸರಿ ಹೇಳಿ? ಹುಟ್ಟಿಸಿದಂತಹ ತಂದೆ ತಾಯಿಗೆ ನಾವು ಇನ್ನು ಮದುವೆಯಾಗದೆ ಅವಳನ್ನು ನಾವು ಅವರನ್ನು ಹೀಗೆ ಕ್ವಶನ್ ಮಾಡುವಾಗ ನಮ್ಮ ಪ್ರೀತಿ ಯಾವ ರೀತಿ? ನಾವು ಪ್ರತಿಯೊಂದು ವಿಷಯದಲ್ಲಿ ಅವನು ಎಷ್ಟೇ ಕೋಪಿಷ್ಟ ಆಗಿರ್ಬೋದು, ಎಷ್ಟೇ ಒಂದು ಕ್ರೂರಿ ಆಗಿರ್ಬೋದು, ನಾವು ಅವನನ್ನು ಒಂದು ಸಾತಿ ಒಂದು ಮನಸಾರೆ ಪ್ರೀತಿಸಿದ ಮೇಲೆ ಅವನು ಎಂಥದ್ದೇ ಆಗಿರಲಿ, ಎಷ್ಟೋ ಕೃತ್ಯಗಳನ್ನು ಮಾಡಿದರೂ ಕೂಡ ಅವನನ್ನು ನಾವು ಗಂಡ ಅಂತ ಹೇಳಿ ಅಥವಾ ನಮ್ಮ ಪತಿದೇವ ಅಂತ ಹೇಳಿ ಒಪ್ಕೊಂಡ್ಮೇಲೆ ಅವನ ಕೈ ಬಿಡುವುದು ಅಥವಾ ಅವನಿಂದ ದೂರ ಆಗೋದು ಅದು ಪ್ರೀತಿ ಅಲ್ಲ. ನಿಜವಾದ ಪ್ರೀತಿ ಅಂದರೆ ಪಾರ್ವತಿ ಪ್ರೀತಿ. ಇಡೀ ಕುಟುಂಬನೇ ಆಗಿರ್ಬೋದು, ಇಡೀ ಸಮಾಜನೇ ಆಗಿರ್ಬೋದು, ಅವನನ್ನು ಶಿವನನ್ನು ಒಂದು ಯಾವ ರೀತಿ ನೋಡ್ತಿದ್ರು ಅಂದರೆ, ಅವನೊಬ್ಬ ಭಿಕ್ಷುಕ ಅಥವಾ ಅವನೊಬ್ಬ ಒಂದು ಕಾವಲುಗಾರ, ಸ್ಮಶಾನ ಕಾಯುವನು, ಅವನ ಮೈ ತುಂಬ ಬೂದಿ ಇದೆ, ಅವನೊಂದು ಹುಲಿಯ ಚರ್ಮವನ್ನು ಮೈಗೆ ಅಂಟ್ಕೊಂಡಿದ್ದಾನೆ, ಒಂದು ನಾಗರ ಹಾವು ಅವನ ಕೊರಳಲ್ಲಿದೆ, ವಿಷವನ್ನು ಕುಡಿದಂಥವನು. ಅವನ ಜೊತೆ ನೀನು ಹೇಗೆ ಹೋಗ್ತೀಯ? ಅವನ ಒಂದು ಕೋಪ ಬಂದ್ರೆ ಇಡೀ ಭೂಮಂಡಲ ಒಂದು ಅಲ್ಲಾಡ್ತದೆ. ಅಂಥವನ ಜೊತೆ ನಿನ್ನ ಪ್ರೀತಿಯ ಕಾಣುವುದಿಲ್ಲ, ಅವನಿಗೆ ಕೋಪನೇ ಹೆಚ್ಚು, ನಿನ್ನ ಪ್ರೀತಿ ಯಾವತ್ತೂ ಅವನಿಗೆ ಕಾಣುವುದಿಲ್ಲ ಅಂತ ಹೇಳಿ ಎಷ್ಟೋ ಜನ ಅವಳನ್ನು ಒಂದು ಹೇಳಿರ್ತಾರೆ. ಆದ್ರೆ ಪಾರ್ವತಿ, ನಾನು ಅವನು ಅವನನ್ನು ಇಷ್ಟಪಟ್ಟಿದ್ದೇನೆ, ಹೇಗೆ ಇದ್ರೆ ಕೂಡ ಅವನ ಜೊತೆ ಇರ್ತೇನೆ ಅಂತ ಹೇಳಿ ಅವರ ಹಿಂದೆ ಹಿಂದೆ ಹೋಗ್ತಾರಲ್ಲ, ಅದು ನಿಜವಾದ ಪ್ರೀತಿ. ಇವತ್ತಿನ ಕಾಲಘಟ್ಟದಲ್ಲಿ ಅವನ ಹತ್ರ ಬೈಕ್ ಇದೆ ಅಥವಾ ಒಳ್ಳೆ ಶರ್ಟ್ ಇದೆಯಾ, ಇವತ್ತು ಹಾಕಿದ್ದ ಶರ್ಟ್ ನಾಳೆ ಹಾಕಿಲ್ವೋ, ಅಥವಾ ಅವನ ಹತ್ರ ಒಂದು ಬ್ರ್ಯಾಂಡೆಡ್ ಶರ್ಟ್ ಅಥವಾ ಬ್ರ್ಯಾಂಡೆಡ್ ಒಂದು ಶೂ ಆಗಿರ್ಬೋದು, ಅಥವಾ ಅವನ ಒಂದು ಬೈಕ್ ಆಗಿರ್ಬೋದು, ಅಂತಹದ್ದೊಂದು ನೋಡಿ ನಾವು ಇಷ್ಟಪಡ್ತೇವೆ. ಪವಿತ್ರ ಪ್ರೀತಿ, ಪಾರ್ವತಿ ಅಂತಹ ಪ್ರೀತಿ ಎಲ್ಲಿದೆ ನಮ್ಮ ಕಲಿಯುಗದಲ್ಲಿ? ಅಂತಹ ಪ್ರೀತಿ ಪ್ರತಿಯೊಬ್ಬರದಾಗಬೇಕನ್ನೋದು ಕೂಡ ನನ್ನ ಆಶಯ. ಆ ಒಂದು ಅಮ್ಮನ ಸ್ಟೇಟಸ್ ಒಂದು ಹುಡುಗ ಹಾಕಿದ ಮೇಲೆ ನಮಗೆ ಬೇಜಾರಾಗ್ತದೆ, ಅಥವಾ ನಮ್ಮ ಕಣ್ಣಲ್ಲಿ ಒಂದು ನೀರು ಬರ್ತದೆ, ನನ್ನ ನನ್ನಕ್ಕಿಂತ ಜಾಸ್ತಿಯಾಗಿ ಅವಳ ತಾಯಿಯನ್ನು ಇಷ್ಟಪಡ್ತಾರೆ ಅಂತ ಹೇಳಿ. ಪ್ರೀತಿಗೆ ಒಂದು ಅಳತೆ ಮಾಡಿ, ಅವರ ಪ್ರೀತಿ ಎಂಥದ್ದು, ನಮ್ಮ ಪ್ರೀತಿ ಎಂಥದ್ದು ಅಂತ ಹೇಳಿ. ಯಾಕೆ ನಾವು ಪಿ ಪಾರ್ವತಿ ಥರ ಒಂದು ಪ್ರೀತಿ ಮಾಡಬಾರ್ದು? ಪಾರ್ವತಿ ಒಂದು ಪುನರ್ಜನ್ಮ ತಾಳಿ ಶಿವನೇ ನನ್ನ ಗಂಡನಾಗಬೇಕು ಅಂತೇಳಿ ಮತ್ತೆ ಜನ್ಮ ತಾಳ್ತಾರಲ್ಲ, ಅದು ನಿಜವಾದ ಪ್ರೀತಿ. ಇವತ್ತಿಗೂ ಕೂಡ ನಾವು ಶಿವ ಪಾರ್ವತಿ ಅಂತರ ಪ್ರೀತಿ ಗಳಿಸ್ಬೇಕಂದ್ರೆ ನಮ್ಮಲ್ಲಿ ತಾಳ್ಮೆ, ಶ್ರದ್ಧೆ, ಭಕ್ತಿ ಅನ್ನೋದಿರಬೇಕು. ಆವಾಗ ಮಾತ್ರ ನಮ್ಮಲ್ಲಿರುವ ಒಂದು ಪ್ರೀತಿ ನಿಜವಾದ ಪ್ರೀತಿ ಏನು ಅನ್ನೋದು ಅರಿವಾಗ್ತದೆ. ನಮ್ಮಲ್ಲಿ ತಾಳ್ಮೆ ಅನ್ನೋದೇ ಇವಾಗ ಇಲ್ಲ. ಒಂದು ಮೆಸೇಜಿಗೆ ತಕ್ಷಣ ಒಂದು ರಿಪ್ಲೈ ಬರದಿದ್ರೆ ನಾವು ಅವರನ್ನು ಬ್ಲಾಕ್ ಮಾಡ್ತೇವೆ, ಸಂಬಂಧವನ್ನೇ ಮುರಿತೇವೆ. ಅಥವಾ ಒಂದು ಸಂಬಂಧ ಇರುವಾಗ ಇನ್ನೊಂದು ಸಂಬಂಧದ ಜೊತೆ ಇದು ನಮಗೆ ಟೈಮ್ ಪಾಸಿಗಾಗಿರ್ಬೋದು, ಅಥವಾ ಇದು ನಮ್ಮ ಜೊತೆ ಕೊನೆ ತನಕ ಇರುವುದಿಲ್ಲ ಅನ್ನುವಾಗ ಇನ್ನೊಂದು ಕೂಡ ನಾವು ಪ್ರಿಪೇರ್ ಆಗಿರ್ತೇವೆ. ಇಂತಹ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಅದೇ ಶಿವ ಪಾರ್ವತಿಯರ ಪ್ರೀತಿ ನೋಡಿ ಎಂಥದ್ದು. ನಾವು ಅದೇ ಒಂದು ನಮ್ಮ ಮುಂದೆ ಒಂದು ಹುಡುಗ ಇನ್ನೊಂದು ಹುಡುಗಿಗೊಂದು ನೋಡಿದ ತಕ್ಷಣನೇ ನಮ್ಮ ಪ್ರೀತಿ ಮುರಿದೋಗ್ತದೆ. ಆದರೆ ಸಕಲವನ್ನು ಇಷ್ಟಪಡುವ ಪಾರ್ವತಿಗೆ ಯಾವತ್ತೂ ಕೂಡ ಪಾರ್ವತಿ ಹೇಳಿಲ್ಲ, ನೀನು ಇಷ್ಟೊಂದು ಯಾಕೆ ಅವರನ್ನು ಪ್ರೀತಿಸ್ತೀಯ? ಪಾರ್ವತಿ ದೇವಿ ಯಾವಾಗ ಕೂಡ ಒಂದು ಶಿವನಿಗೆ ಒಂದು ಪ್ರಶ್ನೆ ಆಗಲಿ ಅಥವಾ ಒಂದು ಎದುರು ನಿಂತು ಮಾತಾಡೋದಾಗ್ಲಿ ಯಾವತ್ತೂ ಮಾಡಿಲ್ಲ. ನೀನು ಈ ರೀತಿ ಹಾಕಿದೀಯ, ನನಗೋಸ್ಕರ ನೀನು ಬದಲಾಗು, ಅಥವಾ ನನಗೋಸ್ಕರ ನೀನು ಒಂದು ಬರ್ ಬದಲಾಗಿ ನನ್ನ ಜೊತೆ ಸರಿಯಾಗಿರು ಅಂತ ಹೇಳಿ ಶಿವ ಪಾರ್ವತಿ ಯಾವತ್ತೂ ಕೇಳಲಿಲ್ಲ. ಎಂತಹ ಪ್ರೀತಿ! ಅದೇ ನಮ್ಮ ಹುಡುಗನ ಹತ್ರ ಒಂದು ಒಳ್ಳೆ ಶರ್ಟ್ ಇಲ್ಲದಿದ್ರೆ ನಾವು ಅವನಿಗೆ ಒಂದು ಹೇಳ್ತೇವೆ, ನೀನು ಒಳ್ಳೆ ಶರ್ಟ್ ಹಾಕಿ ನನ್ನ ಜೊತೆ ಬಾ, ಅಥವಾ ಇದು ಹಾಕಿದ್ದನ್ನೇ ನೀನು ವಾಪಸ್ ಹಾಕಬೇಡ, ಅಥವಾ ಈ ಬೈಕಲ್ಲೇ ಬಾ ನೀನು ನನ್ನ ಜೊತೆ ಅಂತ ಹೇಳ್ತೇವೆ. ಎಂತಹ ಪ್ರೀತಿ ರೀ ನಮ್ಮದು. ಪಾರ್ವತಿ ಅಂತಹ ಪ್ರೀತಿ ನಮ್ಮಲ್ಲಿ ಕೂಡ ಬರಬೇಕು ಅಂದರೆ ನಮ್ಮಲ್ಲಿ ತಾಳ್ಮೆ ಇರಬೇಕು. ನಮ್ಮ ಗಂಡ ಅಥವಾ ನಾವು ಇಷ್ಟಪಡುವ ಒಂದು ಮನುಷ್ಯ ಹೇಗೆ ಇದ್ರೂ ಕೂಡ ಅವನು ಎಷ್ಟೇ ಕೋಪಿಷ್ಟ ಆಗಿರ್ಬೋದು, ಎಂತಹ ಬಡವನೇ ಆಗಿರ್ಬೋದು, ನೋಡಲಿಕ್ಕೆ ಒಂದು ಸರಿಯಾಗದೇ ಇರ್ಬೋದು, ಅಥವಾ ಅವನಿಗೆ ಮನೆಯೇ ಇರ ಇರದೇ ಇರ್ಬೋದು. ಒಂದು ಸತಿ ಅವನನ್ನು ನಾವು ಮನಸಾರೆ ಇಷ್ಟಪಟ್ಟ ಮೇಲೆ ಅವನ ಎಂಥದ್ದೇ ಆಗಿದ್ರೆ ಕೂಡ ಅವನ ಜೊತೆ ಹೋಗ್ತೇವಲ್ಲ, ಅದು ನಿಜವಾದ ಪ್ರೀತಿ.
ಇವತ್ತು ಚೆನ್ನಾಗಿದ್ದ ಅಥವಾ ನಾಳೆ ಒಂದು ಹುಷಾರಿಲ್ಲದಾಗ ಅವನ ಒಂದು ಮುಖದ ಲಕ್ಷಣಗಳೇ ಚೇಂಜ್ ಆದರೆ ನಾವು ಪ್ರೀತಿನೇ ಚೇಂಜ್ ಮಾಡ್ತೇವೆ. ಶಿವನ ಒಂದು ವಾಸಸ್ಥಳ ಹೇಗಿತ್ತಂದ್ರೆ ಪರ್ವತ ಹಿಮದಿಂದ ಕೂಡಿರ್ತದೆ. ಅದು ಯಾವುದೇ ರೀತಿಯ ಒಂದು ಆಸ್ತಿ ಅಂತಸ್ತಿಂದ ಕೂಡಿರಲ್ಲ. ಶಿವ ಅಂತ ಹೇಳಿದ್ರೆ ಇಡೀ ಭೂಮಂಡಲವನ್ನು ಕಾಯೋನು. ಅವನಿಗೆ ಒಂದು ಅರಮನೆ ಆಗಿರ್ಬೋದು, ಆಸ್ತಿ ಅಂತಸ್ತಾಗಿರ್ಬೋದು ಇಲ್ಲ. ಸಕಲ ಚರಾಚರಿಯೇ ಅವನ ಒಂದು ಆಸ್ತಿ, ಭೂಮಂಡಲವೇ ಅವನ ಒಂದು ಅರಮನೆ. ಪಾರ್ವತಿ ಯಾವತ್ತೂ ಕೂಡ ಊಹಿಸಿರ್ಲಿಲ್ಲ, ನಾನೊಂದು ಹೋಗಿ ಅವನ ಜೊತೆ ಹಿಮ ಪರ್ವತದಲ್ಲಿ ಇರ್ತೇನೆ ಅಥವಾ ನಾನು ಅವನಿಗೆ ಆಸ್ತಿ ಅಂತಸ್ತಿಲ್ಲದೆ ನಾನು ಹೋಗ್ತೇನೆ ಅನ್ನೋದು ಯಾವತ್ತೂ ಯೋಚನೆ ಮಾಡಿಲ್ಲ. ನನ್ನ ನಾನು ಪ್ರೀತಿಸಿದವನು ಶಿವ ಎಲ್ಲೇ ಇದ್ರೂ ಕೂಡ ನಾನು ಅವನ ಜೊತೆ ಇರ್ತೇನೆ, ಅವನ ಜೊತೆ ಹೊಂದಿಕೊಂಡು ಹೋಗ್ತೇನೆ, ಅವನು ಎಷ್ಟೇ ಕೋಪಿಷ್ಟ ಆದರೂ ಕೂಡ ನಾನು ಅವನ ಜೊತೆ ಬಾಳ್ತೇನೆ ಅನ್ನೋದು ಹೇಳ್ತಾರಲ್ಲ, ಅದು ನಿಜವಾದ ಪ್ರೀತಿ. ನಾವು ನಮಗೆ ಒಂದು ಸಿಟ್ಟಿಂದ ಬೈದ ತಕ್ಷಣ ನಾವು ಅವರನ್ನು ಒಂದು ನಿರ್ಲಕ್ಷ್ಯ ಮಾಡ್ತೇವೆ, ಆ ಪ್ರೀತಿನೇ ಒಂದು ಕಳೆದುಕೊಳ್ತೇವೆ. ಆ ಪ್ರೀತಿಗೆ ಒಂದು ಮುಂದೆ ಒಂದು ಮಾತುಗಳೇ ಇರಲ್ಲ ನಮ್ಮ ಹತ್ರ. ಯಾಕೆ ನಮ್ಮ ಪ್ರೀತಿ ಕೂಡ ಪಾರ್ವತಿ ಥರ ಆಗಬಾರ್ದು? ಯಾಕೆ ಹೇಳಿ? ಇವತ್ತಿನ ಕಾಲದಲ್ಲೂ ಅಂತಹ ಪ್ರೀತಿ ನಾವು ಮಾಡ್ಬೋದು, ಆದರೆ ನಮ್ಮಲ್ಲಿ ತಾಳ್ಮೆ ಅನ್ನೋದೇ ಇಲ್ಲ, ನಮ್ಮಲ್ಲಿ ಒಂದು ಸಮಯ ಅನ್ನೋದೇ ಇಲ್ಲ. ಬೇಡದಕ್ಕೆ ಸಮಯ ಜಾಸ್ತಿ ಕೊಡ್ತೇವೆ, ಬೇಕಾದದ್ದಕ್ಕೆ ಸಮಯ ಕೊಡೋದಿಲ್ಲ. ಇವತ್ತಿನ ಕಾಲದಲ್ಲಿ ಏನಾಗಿದೆ ಅಂದರೆ ಸ್ಟೇಟಸ್ಗಳಿಗೆ ಆಗಿರ್ಬೋದು, ರೀಲ್ಸ್ಗಳಿಗೆ ಆಗಿರ್ಬೋದು, ಇಂಥದ್ದಕ್ಕೆ ನಮಗೆ ಒಂದು ಪ್ರೀತಿ ಕಾಳಜಿ ಇದೆ. ನೀನು ಒಳ್ಳೆಯ ಬಟ್ಟೆ ಹಾಕಿ ನೀನು ಸ್ಟೇಟಸ್ ಹಾಕದಿದ್ರೆ ನಿನ್ನ ಮೇಲೆ ಪ್ರೀತಿ ಕಮ್ಮಿ ಆಗ್ತದೆ, ಅಥವಾ ಅವಳಿಗೋಸ್ಕರ ನೀನು ಸ್ಟೇಟಸ್ ಹಾಕದಿದ್ರೆ ಪ್ರೀತಿ ಕಮ್ಮಿ ಆಗ್ತದೆ. ನಾನು ಹುಡುಗಿಯರಿಗೆ ಮಾತ್ರ ಅಷ್ಟೇ ಹೇಳ್ತಿಲ್ಲ, ಹುಡುಗರ ಪ್ರೀತಿ ಕೂಡ ಪವಿತ್ರವಾದದ್ದು. ಶಿವದೇವರು ಅಷ್ಟೇ, ಪಾರ್ವತಿ ಯಾವಾಗ ತನ್ನನ್ನು ನಂಬಿ ಬಂದಿರ್ತಾರೆ, ತನ್ನ ಕೋಪ ಆಗಿರ್ಬೋದು ಅಥವಾ ತನ್ನ ಒಂದು ಕೋಪದ ಮುಖ ಆಗಿರ್ಬೋದು ತೋರಿಸಲ್ಲ. ತನಗಾಗಿ ನಂಬಿ ಬಂದಂತಹ ಪಾರ್ವತಿಯನ್ನು ಅದೆಷ್ಟೋ ರೀತಿಯ ಒಂದು ಪ್ರೀತಿ ಕರುಣೆಯಿಂದ ನೋಡ್ತಾರೆ. ಜಗದ ಮುಂದೆ ಅಥವಾ ಅವಳಿಗೋಸ್ಕರ ಜಗವನ್ನು ಎದುರು ಹಾಕಿಕೊಂಡು ಒಂದು ಗಂಡನ ರೀತಿ ಮೆರೀತಾರೆ. ಇವತ್ತಿನ ಕಾಲದಲ್ಲಿ ಹೆಣ್ಣಾಗಿರ್ಬೋದು ಗಂಡ ಆಗಿರ್ಬೋದು, ನಮ್ಮಲ್ಲಿ ತಾಳ್ಮೆ ಅನ್ನೋದು ಕಮ್ಮಿ. ಇವತ್ತು ನೀನಿಲ್ಲದ್ರೆ ನಾಳೆ ಇನ್ನೊಬ್ಳು ಅಂತ ಹೇಳೋ ಕಾಲದಲ್ಲಿ ನಾವಿದ್ವಿ. ಅಥವಾ ನೀನಿಲ್ಲದಿದ್ರೆ ಏನು, ನನಗೆ ನಿನ್ನ ರೀತಿ ಒಂದು ಹತ್ತು ಹಲವಾರು ಜನ ಸಿಗ್ತಾರೆ ಅನ್ನೋದು ಕೂಡ ನಮ್ಮ ಈ ಕಾಲದಲ್ಲಿದೆ. ಶಿವ ಪಾರ್ವತಿಯರ ಥರ ಪ್ರೀತಿ ನಮ್ಮದಾಗಬೇಕು. ನಾವು ಈ ದೇವರಿಗೆ ಬೈತೇವೆ, ದೇವರಿಗೆ ನಮ್ಮ ಪ್ರೀತಿ ಇಷ್ಟ ಆಗ್ಲಿಲ್ವಾ, ಅಥವಾ ದೇವರು ನಮ್ಮ ಪ್ರೀತಿಗೆ ಅಡ್ಡ ಬಂದ್ರು ಅನ್ನೋದನ್ನು ಕೂಡ ನಾವು ಹೇಳ್ತೇವೆ. ಪವಿತ್ರ ಪ್ರೀತಿ ಇದ್ದಾಗ ಅಥವಾ ಪವಿತ್ರ ಒಂದು ಮನಸ್ಸು ಇದ್ದಾಗ ದೇವರು ಖಂಡಿತವಾಗಿಯೂ ಕೈ ಬಿಡುವುದಿಲ್ಲ. ಅದೆಷ್ಟೋ ಪ್ರೀತಿಗಳು ಒಂದು ಎಷ್ಟೋ ವರ್ಷಗಳ ನಂತರ ಜಾತಿ ಭೇದವನ್ನು ಈ ಕಾಲಘಟ್ಟದಲ್ಲಿ ಅದೆಲ್ಲವನ್ನು ಮೀರಿ ಮೆಟ್ಟಿ ನಿಲ್ತಾರಲ್ಲ, ನಿಜವಾದ ಪ್ರೀತಿಗೆ ದೇವರು ಇದ್ದೇ ಇರ್ತಾರೆ. ನಿಜವಾದ ಭಕ್ತಿಯಿಂದ ನೀನು ಅಥವಾ ನಿಜವಾದ ಪ್ರೀತಿಯಿಂದ ಅಥವಾ ನಿಜವಾದ ಮನಸ್ಸಿನಿಂದ ನೀನು ಪ್ರೀತಿ ಮಾಡು, ದೇವರು ಖಂಡಿತವಾಗಿ ಆಶೀರ್ವಾದ ಮಾಡ್ತಾರೆ ಅನ್ನೋದು ಕೂಡ ನಿಜ. ಈ ಕಾಲದಲ್ಲೂ ಯಾಕೆ ಪ್ರೀತಿ ಇಲ್ಲ, ಅಥವಾ ಈ ಕಾಲದಲ್ಲಿ ಅಂತಹ ಪ್ರೀತಿಗಳು ಎಷ್ಟೋ ಇದೆ. ಹತ್ತು ವರ್ಷಗಳಾಗಿರ್ಬೋದು, ಹನ್ನೆರಡು ವರ್ಷಗಳಾಗಿರ್ಬೋದು, ಅದಾದ್ಮೇಲೆ ಕೂಡ ಅವರ ಪ್ರೀತಿ ಒಂದು ಒಂದಾಗಿದ್ದು ನಾವು ಕೂಡ ನೋಡಿದ್ದೇವೆ.
ನಮ್ಮ ಪ್ರೀತಿ ನಿಷ್ಕಲ್ಮಶ ಇರಬೇಕು. ಅವನ ಏನೇ ಆದರೆ ಕೂಡ ನಾನು ಅವನ ಜೊತೆ ಇರ್ಬೇಕು, ಇರ್ತೇನೆ ಅನ್ನೋ ಒಂದು ಧೈರ್ಯ ಇರಬೇಕು. ಸಮಾಜವನ್ನು ಎಷ್ಟೇ ಒಂದು ಕೆಟ್ಟ ರೀತಿಯಿಂದ ನೋಡಿದರೆ ಅದನ್ನೆಲ್ಲ ಮೆಟ್ಟಿ ನಿಲ್ತೇವಲ್ಲ, ಅದು ನಿಜವಾದ ಪ್ರೀತಿ. ನಿಜವಾದ ಪ್ರೀತಿಗೆ ನಾವು ಇಂತಹ ಶಿವ ಪಾರ್ವತಿಯರ ಪ್ರೇರಣೆಯಿಂದ ನಾವು ನಮ್ಮ ಪ್ರೀತಿಯನ್ನು ಗಟ್ಟಿಯಾಗಿಸಬೇಕು. ಶ್ರದ್ಧಾ ಭಕ್ತಿಯಿಂದ ಮಾಡಿದ ಪ್ರೀತಿ ಯಾವತ್ತಿಗೂ ಕೂಡ ದೂರ ಆಗೋದಿಲ್ಲ. ಕೊನೆಯ ಕ್ಷಣ ತನಕ ಕೂಡ ನಾವು ಕಾಯಬೇಕು. ಶಿವ ಪಾರ್ವತಿಯರಂಥ ಪ್ರೀತಿ ಥರ ನಮ್ಮ ಪ್ರೀತಿ ಕೂಡ ಆಗಬೇಕು. ಅಂತಹ ಪ್ರೀತಿ ಆಗಬೇಕಂದ್ರೆ ನಮ್ಮಲ್ಲಿ ಶ್ರದ್ಧೆ, ಭಕ್ತಿ, ನಂಬಿಕೆ ಅನ್ನೋದಿರಬೇಕು. ನಂಬಿಕೆ ನಿಜವಾದ ಪ್ರೀತಿ, ನಂಬಿಕೆಯೇ ಒಂದು ದೇವರು, ನಂಬಿಕೆಯೇ ಒಂದು ಪ್ರೀತಿ. ನಂಬಿಕೆ ಇರದಿದ್ದರೆ ಯಾವುದೂ ಕೂಡ ಸಾಧ್ಯ ಇಲ್ಲ. ನಾವು ಯಾವತ್ತೂ ಕೂಡ ನಮ್ಮ ಸನಾತನ ಧರ್ಮದಲ್ಲಿ ಹೇಳ್ತೇವೆ, ನಂಬಿಕೆ ಅನ್ನೋದೇ ಒಂದು ಪ್ರೀತಿ, ನಂಬಿಕೆ ಅನ್ನೋದೇ ಒಂದು ದೇವರು. ನೀ ನಂಬಿಕೆನೇ ಇಲ್ಲದಿದ್ದರೆ ಯಾವ ರೀತಿ ಒಂದು ನಿಮಗೆ ಪ್ರೀತಿ ಸಿಗ್ತದೆ ಅಥವಾ ದೇವರ ಒಂದು ಕೃಪೆ ಸಿಗ್ತದೆ? ತಾಳ್ಮೆ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ನಾವು ಎಷ್ಟು ತಾಳ್ಮೆಯಿಂದ ಇರ್ತೇವೆ, ದೇವರು ನಮ್ಮನ್ನು ಅಷ್ಟು ಪರೀಕ್ಷೆ ಮಾಡ್ತಾ ಇರ್ತಾರೆ. ಪ್ರತಿ ಬಾರಿ ಕೂಡ ನಮ್ಮನ್ನು ದೇವರು ಸೋಲಿಸ್ತಾ ಇದ್ದಾರೆ ಅಂದರೆ ದೇವರು ನಮ್ಮನ್ನು ನೋಡ್ತಾ ಇದ್ದಾರೆ. ನೀನು ಎಷ್ಟರ ಮಟ್ಟಿಗೆ ಎಲ್ಲಿ ತನಕ ನನ್ನ ಮೇಲೆ ಭಕ್ತಿ ಇಡ್ತೀಯ, ಅಥವಾ ಎಷ್ಟರ ಮಟ್ಟಿಗೆ ನಿನ್ನ ಒಂದು ಪ್ರೀತಿ, ಅಥವಾ ನಿನ್ನ ಎಷ್ಟರ ಮಟ್ಟಿಗೆ ಒಂದು ಕಾಳಜಿ ಅಂತ ದೇವರು ಪರೀಕ್ಷಿಸ್ತಾರೆ. ನಮ್ಮ ಮೇಲೆ ಒಂದು ನಿಗಾ ಇಟ್ಟಿರ್ತಾರೆ. ಪವಿತ್ರ ಪ್ರೀತಿಯಾಗಿರ್ಬೋದು, ಪವಿತ್ರ ಒಂದು ನಮ್ಮಲ್ಲಿರೋ ಮನಸ್ಸಾಗಿರ್ಬೋದು. ಯಾವತ್ತು ನಾವು ಅವನನ್ನು ಒಂದು ಗಂಡನ ರೀತಿಯಲ್ಲಿ ಮನಸ್ಸನ್ನೊಂದು ಪ್ರೀತಿ ಮಾಡುವಾಗಲೇ ಒಂದು ಗಂಡನನ್ನಾಗಿ ಪೂಜಿಸ್ತೇವೆ, ಅದು ನಿಜವಾದ ಪ್ರೀತಿ. ಅವನ ಎಂತಹದ್ದೇ ಇರಬಹುದು, ಅವನನ್ನು ಮೆಚ್ಚಿ ನಾವು ಹೋಗ್ತೇವಲ್ಲ, ಅದು ನಿಜವಾದ ಪ್ರೀತಿ. ಶಿವ ಪಾರ್ವತಿಯರಂತಹ ಪ್ರೀತಿ ನಮ್ಮೆಲ್ಲರಲ್ಲಿಯೂ ಬೆಳೀಲಿ ಅಂತ ಆಶಿಸ್ತಾ, ಶಿವ ಪಾರ್ವತಿಯರ ಒಂದು ಪೂಜಿಸೋಕ್ಕಿಂತ ಹೆಚ್ಚಾಗಿ ಅವರನ್ನು ಅನುಸರಿಸುವ ಅಂತ ಹೇಳ್ತಾ ಇಲ್ಲಿಗೆ ನಾನು ಮುಕ್ತಾಯಗೊಳಿಸುತ್ತಿದ್ದೇನೆ. ಶಿವಪಾರ್ವತಿ ನಮೋ ನಮಃ.